ಮೇ ಇಪ್ಪತ್ತಾರಕ್ಕೆ ನಡೆದ IPL ಫೈನಲ್ನಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ತಂಡದ ವಿರುದ್ಧ ಎಂಟು ವಿಕೆಟ್ಗಳ ಸುಲಭ ಗೆಲುವು ದಾಖಲಿಸಿದ ಕೆಕೆಆರ್ ಚೆನ್ನೈನ ಚೆಪಾಕ್ ಸ್ಟೇಡಿಯಂನಲ್ಲಿ ಮೂರನೇ ಬಾರಿಗೆ IPL ಟ್ರೋಫಿಯನ್ನ ಗೆದ್ದು ಸಂಭ್ರಮಿಸಿತು. ಎಸ್ಆರ್ಎಚ್ ವಿರುದ್ಧ ಅತ್ಯದ್ಭುತ ಬೌಲಿಂಗ್ ದಾಳಿ ಮಾಡಿದ ಮಿಚೆಲ್ ಸ್ಟಾರ್ಕ್ ಮೂರು ಓವರ್ಗೆ ಕೇವಲ ಹದಿನಾಲ್ಕು ರನ್ ಕೊಟ್ಟು ಎರಡು ವಿಕೆಟ್ ಕಬಳಿಸಿದ್ರು. ಸದ್ಯ ಇದೇ ಈಗ RCB ಫ್ರಾಂಚೈಸಿಯ ವಿರುದ್ಧ cricket ಅಭಿಮಾನಿಗಳು ಕಿಡಿಕಾರುವುದಕ್ಕೆ ಮುಖ್ಯವಾದ ಕಾರಣವಾಗಿದೆ. ಕಳೆದ ವರ್ಷ IPL ಹರಾಜಿನಲ್ಲಿ ಮಿಚೆಲ್ ಸ್ಟಾರ್ಕ್ ಅವರನ್ನ ಇಪ್ಪತ್ನಾಲ್ಕು ಕೋಟಿ ರೂಪಾಯಿಗೆ ಕೆಕೆಆರ್ ಫ್ರಾಂಚೈಸಿ ತಮ್ಮ ತಂಡಕ್ಕೆ ಆಯ್ಕೆ ಮಾಡಿಕೊಳ್ತು. IPL ಇತಿಹಾಸದಲ್ಲಿ ಅತ್ಯಂತ ದುಬಾರಿ ಆಟಗಾರನಾಗಿ ಹೊರಹೊಮ್ಮಿದ ಸ್ಟಾರ್ಕ್ ಮೊದಲಾರ್ಧದಲ್ಲಿ ಫಾರ್ಮ್ಗಾಗಿ ಸ್ವಲ್ಪ ಹೆಣಗಾಡಿದ ಮೇಲೆ ಸೆಕೆಂಡ್ ಹಾಫ್ನಲ್ಲಿ ಒಳ್ಳೆ ಪ್ರದರ್ಶನ ಕೊಟ್ಟು ಲೀಗ್ನಲ್ಲಿ ಕಂಬ್ಯಾಕ್ ಮಾಡಿದ್ರು. ಈ ಸೀಸನ್ನಲ್ಲಿ ಮಿಚೆಲ್ ಎರಡು ಸಲ ಪ್ಲೇಯರ್ ಆಫ್ the match ಪ್ರಶಸ್ತಿಯನ್ನ ಎಸ್ಆರ್ಎಚ್ ವಿರುದ್ಧವೇ ಪಡೆದುಕೊಂಡಿದ್ದಾರೆ. ಸದ್ಯ ಕೆಕೆಆರ್ ಪರ ಅತ್ಯುತ್ತಮ ಪ್ರದರ್ಶನ ಕೊಟ್ಟು ಲೀಗ್ನಲ್ಲಿ cricket ಅಭಿಮಾನಿಗಳಿಂದ ಸೈ ಎನಿಸಿಕೊಂಡ ಮಿಚೆಲ್ ಸ್ಟಾರ್ಕ್ ಎರಡ್ ಸಾವಿರದ ಹದಿನೈದರಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಪರ ಆಡಿದ್ರು. ಆದರೆ ಅದೇ ಸೀಸನ್ನ ಪ್ಲೇ ಆಫ್ನಲ್ಲಿ ಸಿಎಸ್ಕೆ ವಿರುದ್ಧ ಸೋತ ಚಾಲೆಂಜರ್ಸ್ ಲೀಗ್ನಿಂದ ಹೊರಬಿತ್ತು. ಹದಿಮೂರು ಟಿ ಟ್ವೆಂಟಿ ಪಂದ್ಯಗಳಲ್ಲಿ ಮಿಚೆಲ್ ಇಪ್ಪತ್ತು ವಿಕೆಟ್ಗಳನ್ನು ಕಬಳಿಸಿದ್ರು. ಇದೇ ವಿಷಯವನ್ನ ಮುಂದಿಟ್ಟುಕೊಂಡು RCB ಫ್ರಾಂಚೈಸಿಯ ಕಾಲೆಳೆದ ನೆಟ್ಟಿಗರು ನಿಮ್ಮದೊಂದೇ ತಂಡಕ್ಕೆ ಸ್ಟಾರ್ಕ್ ಟ್ರೋಫಿ ಗೆದ್ದುಕೊಡೋದಕ್ಕೆ ಸಾಧ್ಯವಾಗಲಿಲ್ಲ ಅಂತ ವ್ಯಂಗ್ಯವಾಡಿದ್ದಾರೆ. RCB ತಂಡದ ವಿರುದ್ಧ ವ್ಯಾಪಕ ಟ್ರೋಲ್ಗಳು ಹರಿದಾಡ್ತಾ ಇದ್ದು, ಟೀಕಾಕಾರರು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಟೀಮ್ನ ಬೌಲಿಂಗ್ ಯೂನಿಟ್ ಅನ್ನ ಮೀಮ್ನಲ್ಲಿ ಲೇವಡಿ ಮಾಡ್ತಿದ್ದಾರೆ. ಇದು RCB ಫ್ಯಾನ್ಸ್ಗಳನ್ನ ಕೂಡ ತೀವ್ರ ಕೆಂಡಾಮಂಡಲರಾಗುವಂತೆ ಮಾಡಿದೆ. IPL ಹರಾಜು ಪ್ರಕ್ರಿಯೆಯಲ್ಲೇ RCB ಸೆಲೆಕ್ಟ್ ಮಾಡಿಕೊಂಡ ಹಾಗೆ, ಅಂದ್ರೆ RCB ಖರೀದಿ ಮಾಡಿಕೊಂಡ ಆಟಗಾರರ ಬಗ್ಗೆ ಅಭಿಮಾನಿಗಳಿಗೆ ತೀವ್ರ ಬೇಸರ ಆಯಿತು. ಬೌಲಿಂಗ್ ಟೀಮ್ ಕೂಡ ಸರಿಯಿಲ್ಲ ಅಂತ ಆಕ್ರೋಶ ಹೊರಹಾಕ್ತಾ ಇದ್ರು. ಈಗ RCB ಈ ಸಲವೂ ಕಪ್ ಗೆಲ್ಲೋದಕ್ಕಾಗ್ಲಿಲ್ಲ. ಹೀಗಾಗಿ ಕಪ್ ಗೆದ್ದುಕೊಟ್ಟ ಮಿಚೆಲ್ ಸ್ಟಾರ್ಕ್ ಬಗ್ಗೆನೇ ಆ ವಿಷಯವನ್ನ ಮುಂದಿಟ್ಕೊಂಡು ಆರ್ಸಿಬಿಯ ಕಾಲೆಳಿತಾ ಇದ್ದಾರೆ ನೆಟ್ಟಿಗರು.